Daily using simple and easy English sentences. ಪ್ರತಿನಿತ್ಯ ನಾವು ಉಪಯೋಗಿಸುವ 50 ಇಂಗ್ಲಿಷ್ ವಾಕ್ಯಗಳು ಕನ್ನಡ ಅರ್ಥ ಸಹಿತ ವಿವರಣೆ. I am hungry. ನನಗೆ ಹಸಿವಾಗಿದೆ. I need help. ನನಗೆ ಸಹಾಯ ಬೇಕಾಗಿದೆ. Where are you going? ನೀನು ಎಲ್ಲಿಗೆ ಹೋಗುತ್ತಿರುವೆ? What is your name? ನಿನ್ನ ಹೆಸರೇನು? How are you? ನೀನು ಹೇಗಿದ್ದೀಯಾ? I am fine. ನಾನು ಚೆನ್ನಾಗಿದ್ದೇನೆ. Please come in. ದಯವಿಟ್ಟು ಒಳಗೆ ಬನ್ನಿ. ದಯವಿಟ್ಟು ಒಳಗೆ ಬಾ. Sit down. ಕುಳಿತುಕೊಳ್ಳಿ. I am tired. ನನಗೆ ಆಯಾಸವಾಗಿದೆ. What time is it? ಈಗ ಎಷ್ಟು ಗಂಟೆ? Where do you live? ನೀವು ಅಥವಾ ನೀನು ಎಲ್ಲಿ ವಾಸಿಸುತ್ತೀಯಾ? I live in Bangalore. ನಾನು ಬೆಂಗಳೂರಿನಲ್ಲಿ ವಾಸಿಸುತ್ತೇನೆ. What do you do? ನೀನು ಏನು ಮಾಡ್ತೀಯಾ? I am a student. ನಾನು ವಿದ್ಯಾರ್ಥಿ. ನಾನು ವಿದ್ಯಾರ್ಥಿನಿ. Do you understand? ನಿನಗೆ ಅರ್ಥವಾಗುತ್ತಿದೆಯೇ? I don't understand. ನನಗೆ ಅರ್ಥವಾಗುತ್ತಿಲ್ಲ. Please speak slowly. ದಯವಿಟ್ಟು ನಿಧಾನವಾಗಿ ಮಾತಾಡು. Can you repeat that? ನೀವು ಅದನ್ನು ಪುನರಾವರ್ತನೆ ಮಾಡಬಹುದೇ? I don't know. ನನಗೆ ಗೊತ್ತಿಲ್ಲ. I like it. ನನಗೆ ಇಷ್ಟವಾಗಿದೆ. I don't like it. ನನಗೆ ಇಷ್ಟವಿಲ್ಲ. It's very good. ಇದು ತುಂಬಾ ಚೆನ್ನಾಗಿದೆ. It's not good. ಇದು ಚೆನ್ನಾಗಿಲ್ಲ. ಇದು ಒಳ್ಳೆಯದಲ್ಲ. Where is the bathroom? Bathroom ಎಲ್ಲಿ ಇದೆ? Please close the door. ದಯವಿಟ್ಟು ಬಾಗಿಲು ಮುಚ್ಚು. Please open the window. ದಯವಿಟ್ಟು ಕಿಟಕಿ ತೆರೆ. What is the problem? ಸಮಸ್ಯೆ ಏನು? There is no problem. ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
I am busy. ನಾನು ಕಾರ್ಯನಿರತವಾಗಿದ್ದೇನೆ. I am free. ನಾನು ಖಾಲಿ ಇದ್ದೇನೆ. Please give me water. ದಯವಿಟ್ಟು ನನಗೆ ನೀರು ಕೊಡು. Let's go home. ನಾವೆಲ್ಲ ಮನೆಗೆ ಹೋಗೋಣ. I am going to the market. ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. I have to study. ನಾನು ಅಭ್ಯಾಸ ಮಾಡಬೇಕು. ನಾನು ಓದಬೇಕು. What did you say? ನೀನು ಏನು ಹೇಳಿದೆ? Can I help you? ನಾನು ನಿನಗೆ ಸಹಾಯ ಮಾಡಬಹುದೇ? Please wait here. ದಯವಿಟ್ಟು ಇಲ್ಲಿ ಕಾಯಿರಿ. ದಯವಿಟ್ಟು ತಂಗಿರಿ. I forgot. ನಾನು ಮರೆತು ಬಿಟ್ಟೆ. Please call me. ದಯವಿಟ್ಟು ನನಗೆ ಕರೆ ಮಾಡು. I am listening. ನಾನು ಕೇಳುತ್ತಾ ಇದ್ದೇನೆ. It's raining. ಮಳೆ ಸುರಿಯುತ್ತಿದೆ. It's hot today. ಇಂದು ಬಿಸಿ ಇದೆ. It's cold today. ಇಂದು ಚಳಿ ಇದೆ. What are you doing? ನೀನು ಏನು ಮಾಡುತ್ತಿದ್ದೀಯಾ? Can you help me? ನೀವು ನನಗೆ ಸಹಾಯ ಮಾಡಬಹುದೇ? I am coming. ನಾನು ಬರುತ್ತಿದ್ದೇನೆ. I am going out. ನಾನು ಹೊರಗೆ ಹೋಗುತ್ತಿದ್ದೇನೆ. Please bring it. ದಯವಿಟ್ಟು ಅದನ್ನು ತಂದುಕೊಡು. I need to go now. ನಾನು ಈಗ ಹೊರ ಹೋಗಬೇಕು. See you tomorrow. ನಾಳೆ ಭೇಟಿ ಮಾಡೋಣ. He caught a big fish. ಅವನು ದೊಡ್ಡ ಮೀನು ಹಿಡಿದನು. ಗೋಟ್, ಆಡು. The goat is grazing in the field. ಆಡು ಹೊಲದಲ್ಲಿ ಮೇಯುತ್ತಿದೆ. If you like the video, please subscribe the channel, comment, like and share the video. Thank you.